ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಹೂ ಕಟ್ಟಕ್ಕೆ ಬರದೇ ಇರೋರು ಸಹ ಈ ರೀತಿ ಹೂನ ಕಟ್ಟಬಹುದು. ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಸಮವಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ದಪ್ಪಗೆ ಇರುವಂತಹ ಒಂದು ದಾರವನ್ನು ತಗೊಳ್ಳಿ. ದೀಪಕ್ಕೆ ಬತ್ತಿಗೆಲ್ಲ ಹಾಕ್ತೀರಲ್ವ, ಸಪ್ಪೆ ದಾರ ಅಂತ ಬರುತ್ತಲ್ವ, ಅದನ್ನು ತಗೊಂಡು ಅದನ್ನು ನೀವು ಒಂದು ಗ್ರಿಪ್ಪಾಗಿರುವಂತಹ ಒಂದು ಮಂಚದ ಕಾಲು ಅಥವಾ ನಿಮಗೇನು ಗ್ರಿಪ್ ಸಿಗುತ್ತೆ ಅಲ್ಲಿಗೆ ಅದನ್ನು ಮಧ್ಯಭಾಗಕ್ಕೆ ಸೇರಿಸಿ ಕಟ್ಬಿಡಿ. ಕಟ್ಬಿಟ್ಟು ಒಂದೊಂದು ಶಾಮಂತಿಗೆ ಹೂ ತಗೊಂಡು ತೊಟ್ಟನ್ನು ತೆಗೆದು ಆ ಒಂದು ಮಂದದ ಶಾಮಂತಿಗೆನ ಮಧ್ಯಕ್ಕಿಟ್ಟು ಈ ಥರ ಗಂಟು ಹಾಕೋ ಅಂಥದ್ದು, ಮಧ್ಯ ಹೂ ಸೇರಿಸೋ ಅಂಥದ್ದು. ನೀವು ಯಾವ ಕಲರಾದ್ರು ತಗೊಳ್ಳಿ ದಾರನ, ನಾನು ಎಲ್ಲೋದು ಕಲರ್ ತಗೊಂಡಿರೋದ್ರಿಂದ ಅದು ಕಾಣಿಸ್ತಾ ಇಲ್ಲ. ಈ ಥರ ನಿಮ್ಗೆ ಎಷ್ಟುದ್ದ ಬೇಕು ಅಷ್ಟುದ್ದ ತಗೊಂಡ್ರೆ ಫ್ರಂಟ್ ಸೈಡು ನೀಟಾಗಿ ನೀವು ಇವಾಗ ಅತ್ತಿಯ ಗೆಜ್ಜೆ ವಸ್ತ್ರ ಮಾಡಿದಾಗ ಯಾವ ರೀತಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಕಟ್ಟಕ್ಕೆ ಬರದೇ ಇರೋರು ಸಹ ಕಟ್ಕೋಬಹುದು, ಪೋಣ್ಸಕ್ಕೂ ಬರಲ್ಲ ಅನ್ನೋರು ಸಹ ಸಿಂಪಲಾಗಿ ಈ ರೀತಿ ಮಾಡ್ಕೋಬಹುದು. ಏನೂ ಇಲ್ಲ, ಒಂದೊಂದು ಹೂವನ್ನ ಸೇರಿಸಿ ಮಧ್ಯಕ್ಕೆ ಸೇರಿಸಿ ಗಂಟಾಕ ಅಂಥದ್ದು, ಮಧ್ಯ ಹೂವನ್ನ ಒಂದು ದಳಕ್ಕೆ. ನಾನು ಬ್ಲೂ ಹಾಕಿ ನೋಡಿದೆ, ಅದಾಗಲಿಲ್ಲ, ಯಾಕಂದರೆ ಮಧ್ಯ ದಿಂಡಿಲ್ಲ ಅಲ್ವಾ, ಅದಕ್ಕೋಸ್ಕರ. ಮಧ್ಯ ದಿಂಡಿ ಯಾವುದಿರತ್ತೆ ಅದು ನೀಟಾಗಿ ಫಿಟ್ಟಾಗಿ ಕೂರತ್ತೆ. ಹಾಗೆ ಒಂದು ಹೂನು ಸಹ ಬೀಳೋದಿಲ್ಲ, ಚೆನ್ನಾಗಿರತ್ತೆ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂತು ಹಾರ. ಒಂಥರ ವರಲಕ್ಷ್ಮಿ ಹಬ್ಬಕ್ಕೆಲ್ಲ ಕಲ್ಶಕ್ಕೆ ಮಾತ್ರ ಚಿಕ್ಕದಾಗಿ ಒಂಥರ ನೆಕ್ಲೆಸ್ ಥರ ಬರೋ ಥರ ಮಾಡ್ತಾರಲ್ವ, ಆ ರೀತಿ ಇದು ಅನಿಸುತ್ತೆ. ತುಂಬ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ರಕ್ಷು ಕೈರುಚಿ ಚಾನಲ್ನನ್ನು. ಇನ್ನೂ ಹೆಚ್ಚಿನ ವೀಡಿಯೋಗಳೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಹಾಗೆ ಯಾವ್ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಗೆಜ್ಜೆ ವಸ್ತ್ರದ ವಿಡಿಯೋ ಬೇಕು ಅಂತ ಕೆಲ್ ಹೇಳಿದರು, ಸೊ ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ ಅಂತಲೂ ನನಗೆ ತಿಳಿಸಿ. ಆದಷ್ಟು ಚೇಂಜಸ್ ಮಾಡ್ಕೋಬೇಕು ಅಂತ ಅಂದರೆ ಚೇಂಜಸ್ ಮಾಡ್ಕೋತೀನಿ. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲೂ ಸಹ ಡೈಲಿ ವ್ಲಾಗ್ಸ್ನ ಹಾಕ್ತಾ ಇರ್ತೀನಿ, ಇಂಟ್ರೆಸ್ಟ್ ಇದ್ದರೆ ನೋಡಿ. Rakshita Girish forty two Instagram I D. ಹಾಗೆ ಕೆಲವೊಂದು ರೆಸಿಪಿಗಳನ್ನು ಹಾಕ್ತಾ ಇದ್ದೀನಿ, ನೋಡಿ. ಇದು ಬಂದು ರಾಯರ ವ್ರತದ ಆರನೇ ವಾರದ ಪೂಜೆಗೆ ನಾನು ಈ ರೀತಿ ಹಾರವನ್ನು ಮಾಡಿದ್ದೆ. ತುಂಬ ಚೆನ್ನಾಗಿ ಬಂತು, ಡಿಫ್ರೆಂಟಾಗಿ. ನೀವು ಟ್ರೈ ಮಾಡಿ ನೋಡಿ. ನೋಡಿದ್ರಲ್ವ, ಹಿಂದ್ಗಡೆ ಎಲ್ಲ ತೊಟ್ಟು ಬಂದಿದೆ, ಮುಂದ್ಗಡೆ ಎಲ್ಲ ನೀಟಾಗಿ ಬಂದಿದೆ. ಆಮೇಲೆ ಕಟ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಗಂಟು ಹಾಕಿದ್ರೆ ಆಯಿತು. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಮಾಡಿಕೊಂಡ್ರೆ ಈ ರೀತಿ ಹಾರ ರೆಡಿ ಆಗತ್ತೆ ಫಟಾಫಟ್ ಅಂತ. ಬೇಕಿದ್ದರೆ ನೀವು ರಾತ್ರಿ ಮಾಡಿಡದೆ ಬೆಳಗ್ಗೆನೇ ನೀವು ಫ್ರೆಶ್ಶಾಗಿ ಮಾಡ್ಕೋಬಹುದು. ಇದೇನು ಕಷ್ಟವಾದಂತಹ ಒಂದು ಕೆಲಸ ಅಲ್ವೇ ಅಲ್ಲ.
ಅಲ್ವಾ? ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಯಾರ್ಯಾರಿಗೆ ಹೂವು ಕಟ್ಟೋಕೆ ಬರೋದಿಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಶಾರ್ಟ್ ನಕ್ಲೆಸ್ ಥರ ದಿಂಡಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಇದು ಹೊಸ ಥರ ಟ್ರೈ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.